Hello everyone, welcome to Shashi cooking. ಇವತ್ತಿನ ರೆಸಿಪಿ ಬದನೆಕಾಯಿ ಎಣ್ಗಾಯಿ ಪಲ್ಯ ನೋಡ್ರಿ. ಉತ್ತರ ಕರ್ನಾಟಕ ಒಳಗೆ ಈ ಪಲ್ಯ ಅಂತೂ ಭಾಳ ಇಷ್ಟಪಡ್ತಿಂತಾರೆ ರೀ. ಮತ್ತು ಎಲ್ಲದ್ರೊಳಗೂ ಫಸ್ಟ್ ಇರೋದಂದ್ರೆ ಈ ಎಣ್ಗಾಯಿ ಪಲ್ಯ ನೋಡ್ರಿ. ರೊಟ್ಟಿಗೆ ಈ ಪಲ್ಯ ಬೇಕೇ ಬೇಕ್ರಿ ಅವ್ರಿಗೆ. ವಾರಕ್ಕೆ ಒಂದರ ಸತಿ ಎರಡು ಸತಿ ಮಾಡೇ ಮಾಡ್ತಾರೆ. ಈ ಥರ ನೀವು ಒಂದು ಸತಿ ಪಲ್ಯ ಮಾಡಿಬಿಟ್ರೆ ನೀವು ಒಂದು ಎರಡೇ ರೊಟ್ಟಿ ಸಾಕನ್ನೋರು ಇನ್ನೊಂದು ಐತನ ಅಂತ ಕೇಳ್ತಾರೆ ನೋಡ್ರಿ, ಅಷ್ಟು ರುಚಿಯಾಗೈತಿ. ನಾನು ಮೊದಲಿಗೆ ಮುಳುಗಾಯಿ ತೊಗೊಂಡೆ ನೋಡ್ರಿ. ಸಣ್ಣ ಸಣ್ಣನ ತೊಗೋಕ್ರಿ ಈ ಥರ ಎಣ್ಗಾಯಿ ಪಲ್ಯ ಮಾಡಾಕ ಭಾರಿ ಚಲೋ ಆಗ್ತೈತ್ರಿ ಈ ಸಣ್ಣ ಸಣ್ಣನ ತೊಗೊಂಡ್ರೆ. ಈಗ ನಾನು ಮುಳುಗಾಯಿನ ಈ ಥರ ನಾಲ್ಕು ಹೋಳಾಗಿ ಹೆಚ್ಕೊಂಡೆ ನೋಡ್ರಿ. ಒಂದು ಸ್ವಲ್ಪನೂ ಹುಳ ಇಲ್ಲ ಏನಿಲ್ಲ. ನಾವು ಈ ಥರ ಹೆಚ್ಕೊಂಡು ಆ ಕಡೆ ಈ ಕಡೆ ನೋಡ್ಕೋಬೇಕಾಕೈತಿ. ಒಂದೊಂದ್ರಾಗ ಹುಳ ಇರ್ತೈತಲ್ಲ, ಅದು ಒಂದೊಂದು ಸತಿ ಗೊತ್ತಾಗೋದಿಲ್ಲ, ಒಳಗೆ ಇರ್ತೈತಿ. ಹಾಗಾಗಿ ನೀವು ಕರೆಕ್ಟಾಗಿ ನೋಡ್ಕೊಂಡು ಹೆಚ್ಕೋಬೇಕ್ರಿ ಅದನ್ನ. ಈಗ ಎಣ್ಗಾಯಿ ಪಲ್ಯಕ್ಕೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ ಬರ್ರಿ. ನಾನು ಫಸ್ಟಿಗೆ ಗ್ಯಾಸ್ ಮ್ಯಾಗ ಪ್ಯಾನ್ ಇಟ್ಕೊಂಡಿದ್ದೆ ನೋಡ್ರಿ. ಅದಕ್ಕೆ 3 ಸ್ಪೂನ್ ಶೇಂಗಾ ಹಾಕ್ಕೊಂಡೇನಿ, ಮತ್ತು 1 ಸ್ಪೂನ್ ಕಡ್ಲೆಬೇಳೆ ಹಾಕ್ಕೊಂಡೇನಿ, ಒಂದು ಅರ್ಧ ಸ್ಪೂನ್ ಅಷ್ಟೇ ಉದ್ದಿನಬೇಳೆ ಹಾಕೊಂಡು ಒಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಈ ಥರ ಹುರ್ಕೊಂಡ್ಬಿಡ್ತೇನೆ ನೋಡ್ರಿ. ಫಸ್ಟಿಗೆ ಎಲ್ಲ ಸಾಮಾನು ಹಾಕೊಂಡ್ಬಿಟ್ರೆ ಹತ್ತುತ್ತಾವ ಅಂತ ಹೇಳಿ ನಾನು ಫಸ್ಟ್ ಇವನ್ ಹುರ್ಕೊಂಡು ಆಮ್ಯಾಗ ಎಲ್ಲ ಸಾಮಾನು ಹಾಕೋತೇನಿ. ಈಗ ನೋಡ್ರಿ, ಶೇಂಗಾ ಒಂದು ಸ್ವಲ್ಪ ಕೆಂಪಗಾದ್ಮ್ಯಾಗ 1.5 ಸ್ಪೂನ್ ಅವಿಸ್ ಕಾಳು ಹಾಕೊಂಡೇನಿ ರೀ. 1/4 ಸ್ಪೂನ್ ಅಷ್ಟು ಕಾಳು ಮೆಣಸು ಹಾಕೊಂಡೇನಿ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೋತೇನಿ, ಮತ್ತು 1/4 ಸ್ಪೂನ್ ಅಷ್ಟು ಮೆಂತ್ಯ ಕಾಳು ಹಾಕೋತೇನಿ. ಅದಕ್ಕೆ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟು ಬಿಳೆ ಎಳ್ಳು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡ್ಸ್ಕೊಂಡು ಆಮೇಲೆ ಹಸಿ ಕೊಬ್ಬರಿ ಹಾಕೊಂಡೇನಿ ನೋಡ್ರಿ. ನಾ ತುರಿದಿದ್ದು ಒಂದು ಅರ್ಧ ಬೌಲಷ್ಟು. ನಿಮ್ಮ ಮನೆಯೊಳಗೆ ಏನಾರ ಹಸಿ ಕೊಬ್ಬರಿ ಇಲ್ಲಾಂದ್ರೆ ಒಣ ಕೊಬ್ಬರಿ ಆದರೂ ಹಾಕೋಬೋದು. ಒಣ ಕೊಬ್ಬರಿ ಹಾಕಿದ್ರೆ ಒಂದೆರಡು ದಿನ ಈ ಮಸಾಲೆ ತಾಳ್ಕಿ ಬರ್ತೈತೆ ರೀ. ನೀವು ಜಾಸ್ತಿ ಮಾಡಿಡಾಕುಂದ್ರೆ. ಹಸಿ ಕೊಬ್ಬರಿ ಆದ್ರೆ ಅವಾಗಿಂದ ಅವಾಗಿಂದ ಅಷ್ಟು ಚಲೋ ರೀ, ಇಲ್ಲಾಂದ್ರೆ ಕಮ್ಮಟಾಗ್ಬಿಡ್ತೈತೆ ನೋಡ್ರಿ. ಇದೀಗ ಮಸಾಲೆ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಅದು ತಣ್ಣಗೆ ಆಗೈತೆ ನೋಡ್ರಿ. ತಣ್ಣಗಾದ್ಮ್ಯಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೆ, ಅದ್ರೊಳಗೆ ಹಾಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ಹಾಕೊಂಡೇನಿ ನೋಡ್ರಿ. ನಿಮ್ಗೆ ಎಷ್ಟು ಹುಳಿ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕೋಬೋದು. 1.5 ಸ್ಪೂನ್ ಅಷ್ಟು ನಾನು ಅಚ್ಚ ಖಾರ ಪುಡಿ ಹಾಕೊಂಡೇನಿ. ನಿಮ್ಮ ಕಡೆ ಅಚ್ಚ ಖಾರ ಪುಡಿ ಇಷ್ಟ ಇಲ್ಲ ಅಂದ್ರೆ ನೀವು ಹಸೆ ಮೆಣ್ಸಿನ್ಕಾಯಿ ಇರ್ತೈತಲ್ಲ ಅದನ್ನು ಕೂಡ ಹಾಕೋಬೋದು, ಅದು ಚಲೋ ಚಲೋ ಆಗ್ತೈತೆ ರೀ. ಈಗ ಇದು ಪೌಡ್ರ್ ಮಾಡಿಟ್ಕೊಂಡೆ ನೋಡ್ರಿ. ಈ ಪೌಡ್ರ್ ನೀವು 2 ದಿನ ಆದರೂ ಇಟ್ಕೊಳ್ಬೋದು. ಹಸಿ ಕೊಬ್ಬರಿ ಹಾಕ್ಬಾರ್ದ್ರಿ, ಆದ್ರೆ ಒಣ ಕೊಬ್ಬರಿ ಹಾಕೊಂಡು ಇಟ್ಕೋಬೇಕು. ನೀವು ಈ ಪೌಡ್ರನ್ನ ರಾತ್ರಿ ರೆಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆನ ಎಷ್ಟು ಜಲ್ದಿ ಜಲ್ದಿನ ಈ ಪಲ್ಯ ರೆಡಿ ಆಗ್ಬಿಡ್ತೈತೆ ನೋಡ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣ್ಸೆಹಣ್ಣು ಹಾಕಿದ್ವಿ ಅಲ್ರಿ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಬರ್ತೈತೆ ಅಂತೇಳಿ ಒಂದು ಅರ್ಧ ಸ್ಪೂನ್ ಅಷ್ಟು ಬೆಲ್ಲ ಹಾಕೋತೇನೆ ನೋಡ್ರಿ. ಈಗ ಉಪ್ಪು ಮತ್ತು ಎಲ್ಲ ಮಸಾಲೆ ಬೆಲ್ಲ ಕೂಡ್ಕೊಲಿ ಅಂಥೇಳಿ ಕೈ ಆಡ್ಸ್ಕೊಂಡೆ. ಆಮೇಲೆ ಒಂದು ಬೌಲಷ್ಟು ಸಣ್ಣಗೆ ಹೆಚ್ಕೊಂಡು ಉಳ್ಳಾಗಡ್ಡಿ ಹಾಕೊಂಡೇನಿ, ಮತ್ತು ಟೊಮಾಟೆ ಹಣ್ಣು ಹಾಕೊಂಡೇನಿ ನೋಡ್ರಿ ಒಂದು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಿ ರೀ. ಇಷ್ಟಕ್ಕೂ ಮಸಾಲೆ ಎಲ್ಲ ಕೂಡಿಸ್ಕೊಂಬಿಡೋಣ್ರಿ. ಈಗ ಭಾರಿ ಮಸ್ತ್ ಆಗೈತ್ರಿ. ನೀವು ಇಂದು ಒಂದು ಸತಿ ತಿಂದ್ಬಿಟ್ರೆ ಇನ್ನೊಂದು ಸತಿ ಬೇರೆ ಥರ ಎಣ್ಣೆಗಾಯಿ ಪಲ್ಯನ ಮಾಡೋದಿಲ್ಲ, ಅಷ್ಟು ಚಲೋ ಆಗೈತೆ ನೋಡ್ರಿ. ಮತ್ತೇನಂದ್ರೆ ನೀವು ಈ ಥರ ಮಸಾಲೆ ಹುರಿದಿಟ್ಟಿದ್ದ ಪೌಡ್ರ್ ಮಾಡಿದ್ವಲ್ಲ, ಅದನ್ನು ನೀವು ರಾತ್ರಿ ಮಾಡಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ಅದಕ್ಕೊಂದು ಸ್ವಲ್ಪ ಉಳ್ಳಾಗಡ್ಡಿ ಟೊಮಾಟೆ ಹಣ್ಣು ಈ ಥರ ಹಾಕಿ ಕಲಸಿ ಪಲ್ಯ ಮಾಡಿಬಿಟ್ರೆ ಅವಸರದಾಗ ನೋಡ್ರಿ ಪಟಾಪಟ್ ಅಂತ 5 ನಿಮಿಷದಾಗ ನೀವು ಎಣ್ಣೆಗಾಯಿ ಪಲ್ಯ ಮಾಡಿಬಿಡ್ಬೋದು.
ಈಗ ಮಸಾಲೆ ಎಲ್ಲ ಕಲಸ್ಕೊಂಡೆ ನೋಡ್ರಿ, ರೆಡಿ ಆಗಿತ್ತಿದ. ಈಗ ಎಣ್ಗಾಯಿ ಆಗಳೇ ಹೆಚ್ಚಿಟ್ಕೊಂಡಿದ್ವಿ ಬದ್ನಿಕಾಯಿನ, ಅದ್ರೊಳಗೆ ತುಂಬ್ತೇನೆ ನೋಡ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತುಂಬ್ಕೋಬೋದು ಇದ್ರೊಳಗೆ. ಅದು ಹಿಡಿಯಷ್ಟು ಅಂದ್ರೆ ಅದ್ರೊಳಗೆ ಮಸಾಲೆ ಎಷ್ಟು ತುಂಬ್ತೇವಲ್ಲ ಅಷ್ಟು ಚಲೋ ರೀ ನಮಗೆ. ಅದೆಲ್ಲ ಪೂರ ಮಸಾಲೆ ಕೂಡಿ ಅಷ್ಟು ರುಚಿಯಾಗಿರ್ತೈತೆ ರೀ. ನೀವು ಸ್ವಲ್ಪ ಸ್ವಲ್ಪ ಇಟ್ಟಿಟ ತುಂಬಿದ್ರೆ ಮಸಾಲೆ ಅದ್ರೊಳಗೆ ಹತ್ತೋದು ಇಲ್ಲ. ಮತ್ತು ಎಣ್ಗಾಯಿ ಬದ್ನಿಕಾಯಿ ಇರ್ತಾವಲ್ರಿ, ಅವೆಲ್ಲ ಸಪ್ ಸಪ್ ಅನ್ನಿಸ್ತಾವೆ ನಮಗೆ. ಇಷ್ಟು ಮಸಾಲೆ ಉಳ್ದೈತೆ ನೋಡ್ರಿ ಇದು. ನಾ ಎಲ್ಲ ತುಂಬ್ಕೊಂಬಂದೆ, ಮುಳುಗಾಯಿ ತುಂಬ್ಕೊಂಬಂದ ಮ್ಯಾಗು ಅಷ್ಟು ಮಸಾಲೆ ಉಳ್ದೈತೆ. ಈಗ ನಾನು ನೀವು ಡಬ್ರಿ ಆದ್ರೆ ತೊಗೋಬೋದು, ಯಾವ್ದಾರ ಇದು ಪಾತ್ರೆ ಆದ್ರೆ ತೊಗೋಬೋದು. ನಾನು ಕುಕ್ಕರ್ ತೊಗೊಂಡೇನಿ ನೋಡ್ರಿ. ಕುಕ್ಕರ್ ತೊಗೊಂಡು ಅದಕ್ಕೊಂದು 3 ಸ್ಪೂನ್ ಎಣ್ಣೆ ಹಾಕೊಂಡೇನಿ. ಜೀರಿಗೆ, ಸಾಸ್ವೆ, ಕರಿಬೇವೆಲ್ಲ ಹಾಕೊಂಡು ಬದ್ನಿಕಾಯ್ದೊಳಗೆ ಮಸಾಲೆ ತುಂಬಿಟ್ಟಿದ್ವೆಲ್ಲ ಅದನ್ನೆಲ್ಲ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಹಾಕೊಂಡು ಈ ಥರ ಒಂದು 5 ನಿಮಿಷಕ್ಕೊಮ್ಮೆ ಈ ಥರ ಎಣ್ಣೆ ಒಳಗೆ ಬೇಯಿಸ್ಕೊಬೇಕ್ರಿ ಅವನ್ನ, ಆ ಕಡೆ ಈ ಕಡೆ ಹೊಳ್ಳಿಸ್ಕೊಂಡು. ಅವು ಎಣ್ಣೆ ಒಳಗೆ ಎಷ್ಟು ಬೇಯ್ತಾವಲ್ರಿ ಅಷ್ಟು ರುಚಿ ಬರ್ತೈತೆ ನೋಡ್ರಿ ಪಲ್ಯ. ಹಾಗಾಗಿ ನಾನು ಈಗ ಫಸ್ಟ್ ಬಾಯಿ ಮುಚ್ಚಿಬಿಡೋಗಿಲ್ರಿ. ಫಸ್ಟ್ ಅವ್ನ ಎಣ್ಣೆ ಒಳಗೆ ಈ ಥರ ಹಗಲೇ ಮುಗ್ಲೆ ಕೈ ಆಡ್ಸ್ಕೊಂತ ಇರ್ಬೇಕ್ರಿ ಒಂದು ಸ್ವಲ್ಪ ಹೊತ್ತನ. ಇವಾಗ ಎಣ್ಣೆ ಒಳಗೆ ಬೆಂದಾವ ನೋಡ್ರಿ. ಬೆಂದ ಮ್ಯಾಗ ನಾ ಮಸಾಲೆ ಉಳ್ದಿತ್ತಲ್ರಿ ಇನ್ನೂ ಸ್ವಲ್ಪ ಅದಕ್ಕೆ ಮುಳುಗಾಯಿ ತುಂಬಿದ್ದು ಅದನ್ನೆಲ್ಲ ಈ ಥರ ಮ್ಯಾಲೆ ಹಾಕೊಂಡು ಕೈ ಆಡ್ಸ್ಕೊಂಡ್ಬಿಡ್ತೇನೆ ನೋಡ್ರಿ. ಮಸಾಲೆ ಇಷ್ಟು ಉಳ್ದಿತ್ತಲ್ರಿ, ಈ ಥರ ಉಳ್ದಿದ್ದ ಮಸಾಲೆ ಇದಕ್ಕೆ ಹಾಕೊಂಡ್ಬಿಟ್ರೆ ಎಷ್ಟು ಮಸ್ತ್ ಆಗ್ತೈತ್ರಿ. ಗೊಜ್ಜಂತ್ರು ಭಾರಿ ಮಸ್ತ್ ಆಗ್ತೈತೆ ನೋಡ್ರಿ. ಅನ್ನಕ್ಕೆ ನೀವು ಸಾರು ಬೇಡೋದ ಬೇಡ, ಇದನ್ನ ಹಾಕೊಂಡು ತಿಂತೀರ ಅಷ್ಟು ರುಚಿಯಾಗಿತ್ತು. ನಾವು ಒಂದು ಗ್ಲಾಸ್ ಅದಕ್ಕೆ ನೀರು ಹಾಕೋತೇನೆ ನೋಡ್ರಿ. ನೀರು ಜಾಸ್ತಿ ಹಿಡಿಯೋಂಗಿಲ್ರಿ ಇದು, ಕಡಿಮೆ ಹಾಕೇನಿ ನಾನು, ಸ್ವಲ್ಪ ಹಾಕೇನಿ. ಒಂದೇ ಗ್ಲಾಸ್ ಸಾಕ್ರಿ ನಮ್ಗೆ, ಗೊಜ್ಜು ಇರ್ತೈತಲ್ಲ ಹಾಗಾಗಿ ಸ್ವಲ್ಪ ಒಂದೇ ಗ್ಲಾಸ್ ಹಾಕೇನಿ. ಇದು ಬದ್ನಿಕಾಯಿ ಅಲ್ರಿ, ಜಲ್ದಿನ ಬೆಂದು ಬಿಡ್ತೈತೆ ನಮಗೆ. ಈಗ ಇದಿಷ್ಟು ಆತ್ರಿ. ನಾನು ಒಂದು ಕುಕ್ಕರ್ ಬಾಯಿ ಹಾಕೊಂಡು ಇಟ್ಕೋತೇನೆ ನೋಡ್ರಿ. ಒಂದೇ ಒಂದು ವಿಸಿಲ್ ರೀ, ವಿಸಲ್ ಜಾಸ್ತಿನೂ ಹೋಗ್ಬಾರ್ದ್ರಿ ಇದು. ವಿಸಲ್ ಹೊಡೆದ ಕೂಡಲೇನ ನಾವು ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಕರೆಕ್ಟಾಗಿ ಕುಕ್ಕರ್ ಹಾಕಿಡ್ರಿ ಇದನ್ನು. ನಾನು ನೋಡ್ರಿ ಈಗ ಒಂದೇ ಒಂದು ವಿಸಲ್ನು ಆಗಿಲ್ಲ ಇದು. ಆಗಲೇ ಇದನ್ನು ತೆಗೆದು ತೋರಿಸ್ತೇನೆ ನಿಮಗೆ ಎಷ್ಟು ಮಸ್ತ್ ಆಗೈತೆ ರೀ. ನಮ್ಮ ಮನೆಯೊಳಗೆ ಇವತ್ತಂತರೂ ಅಷ್ಟು ಹಬ್ಬ ಮಾಡ್ದಂಗೆ ಮಾಡ್ತೀರಿ, ಅಷ್ಟು ರುಚಿನೂ ಆಗೈತ್ರಿ, ಅಷ್ಟು ಚಲೋನ ಆಗೈತ್ರಿ. ನಾವು ಸಾರ ಮಾಡಿಲ್ಲ ನೋಡ್ರಿ, ಇದನ್ನ ಹಾಕೊಂಡು ತಿಂದೀವಿ. ಅನ್ನಕ್ಕೂ ಅಷ್ಟು ಚಲೋ ಆಗಿತ್ತು ರೀ ಇದು. ಎರಡ ರೊಟ್ಟಿ ಸಾಕಂದೋರು ಇನ್ನೊಂದು ಬೇಕು ಇನ್ನೊಂದು ಬೇಕಂದ್ರೆ ಅಷ್ಟು ರುಚಿಯಾಗಿತ್ತು ನೋಡ್ರಿ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತೈತಿ, ಬಾಯೊಳಗೆ ನೀರು ಬರ್ತೈತಿ, ಅಷ್ಟು ಚಲೋ ಆಗೈತಿ. ಉತ್ತರ ಕರ್ನಾಟಕದೊಳಗೆ ಇದ್ದಂತೂ ಭಾಳ ಸ್ಪೆಷಲ್ ರೀ. ಮತ್ತು ಹಂಗೆ ಯಾರು ನಾನು ಹೊಸದಾಗಿ video ನೋಡಕ್ಕೆ ಬಂದಿರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ video ಹೆಂಗಾಗೈತೆ ಅಂಥೇಳಿ ಮತ್ತು ಮಾತಾಡೋದು ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ಆಮ್ಯಾಗ ಒಂದೇ ಒಂದು ಲೈಕ್ ಕೊಡ್ರಿ. ಇದೇ ಥರ ನೀವು ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಹೊಸ ಹೊಸ video ಮಾಡೋಕೆ ಸಪೋರ್ಟ್ ಆದಂಗೆ ಆಕೈತೆ ನೋಡ್ರಿ. ಹಾಗಾಗಿ ನನಗೆ ಒಂದು ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂಥೇಳಿ. ಇದೇ ಥರ ಉತ್ತರ ಕರ್ನಾಟಕ ಅಡುಗೆ ಯಾವುದೇ ಬೇಕಂದ್ರೂ ಕಮೆಂಟ್ ಮಾಡಿ ಹೇಳ್ರಿ, ನಾ ಮಾಡಿ ತೋರಿಸ್ತೇನೆ. ಹೊಸ ಹೊಸ ಅಡುಗೆನ ಮಾಡ್ತೀನಿ. ಈಗ ನಾವು ಮಾಡಿದ video ಎಲ್ಲ ಕಡೆ ಬರ್ತಿರ್ತಾವ್ರಿ. TV ಆತ, ಟ್ಯಾಬ್ ಆತ, ಮತ್ತು ಕಂಪ್ಯೂಟ್ರ್, ನೀವು ಯಾವ ಕಡೆಯಿಂದ ನೋಡ್ತೀರ ಒಂದೇ ಒಂದು ನೀವು ಕಮೆಂಟ್ ಮಾಡಿ ಹೇಳ್ರಿ, ನಾವು ನೀವು ಎಲ್ಲಿಂದ ನೋಡಾತೀರ ಅಂತ ಹೇಳಿ. video ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for.